ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಮುನ್ನಡೆ ಪತ್ರಿಕೆಯನ್ನು ಓದುತ್ತಿರುವ ಪ್ರಿಯ ಓದುಗ ಮಿತ್ರರೇ, ನಿಮಗೆ ಜವಾರಿ ಬಸಣ್ಣ ನಮಸ್ಕಾರಗಳು. ಅದೇ ರೀತಿ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಸಮುದಾಯ ಬಾನುಲಿ ಕೇಂದ್ರದ ನೆಲ್ಮೆಯ ಶ್ರೋತೃ ಬಂಧುಗಳಿಗೆ ವಾರದ ಬಸಣ್ಣನ ನಮಸ್ಕಾರಗಳು. ಆತ್ಮೀಯರೇ, ಈ ಸಾರಿ ಬಹಳ ಆಸಕ್ತಿ ತರುವಂಥ ಒಂದು ವಿಷಯದೊಂದಿಗೆ ನಿಮ್ಮ ಜೊತೆಗೆ ನಾನು ಚರ್ಚೆ ಮಾಡಲಿಕ್ಕೆ ಬಂದೇನೆ. ಕಡಗೋಲು ಅಂಕಣಕ್ಕೆ ಒಬ್ಬರೊಂದು ಪ್ರಶ್ನೆ ಕೇಳಿದರು ಈ ಸಾರಿ ಕೃಷಿ ಮುನ್ನಡೆಯ ಕಡಗೋಲು ಅಂಕಣಕ್ಕೆ. ರಾಣೆಬೆನ್ನೂರಿಂದ ಶ್ರೀ ರಾಜು ಪಾಟೀಲ್ ಅನ್ನೋರು ಆ ಪ್ರಶ್ನೆ ಕೇಳಿದರು. ಏನು, ನಮ್ಮ ಎತ್ತಿನ ಮುಖಕ್ಕೆ ಲಕ್ವಾ ಹೊಡೆದೈತ್ರಿ, ನಮ್ಮ ಎತ್ತಿನ ಮುಖಕ್ಕೆ ಲಕ್ವಾ ಹೊಡೆದೈತ್ರಿ. ಅವ್ರ ಪ್ರಶ್ನೆ ಹಿಂಗದ ನೇರವಾಗಿ, ನಮ್ಮ ಎತ್ತಿನ ಮುಖದ ಮಖದ ಅಂತಾರೆ ಅವ್ರು, ಮಖ ಅಂತ ಉತ್ತರ ಕರ್ನಾಟಕ ಕಡೆ ಹೇಳ್ತಾರೆ, ಮುಖಕ್ಕೆ ಮಖ ಅಂತ ಕರೀತಾರೆ. ಮಖದ ಮಾಂಸಖಂಡ ಅಂದ್ರೆ ಸ್ನಾಯು ಅಂತ ಏನು ಹೇಳ್ತೀವಲ್ಲ, ಸ್ನಾಯುಗಳಿಗೆ ಲಕ್ವಾ ಹೊಡೆದೈತಿ ಅಂತ ಪಶುವೈದ್ಯರು ನಮ್ಮ ಸಂಬಂಧಿಕರೊಬ್ಬರಿಗೆ ಹೇಳಿದ್ರಂತೆ. ನೋಡ್ರಿ, ಮನುಷ್ಯರಿಗಷ್ಟೇ ಲಕ್ವಾ ಆಗ್ತೈತಿ ಅಂತ ನಾ ಅಂದ್ಕೊಂಡಿದ್ದೆ. ಈ ದನಗಳನ್ನು ಕಾಡಬಹುದಾದಂಥ ಈ ಲಕ್ವಾದ ಬಗ್ಗೆ ಇನ್ನಷ್ಟು ತಿಳ್ಕೊಬೇಕು ಅಂತೀನಿ ರೀ. ಮತ್ತು ಇದು ಯಾಕೆ ಬರ್ತೈತಿ, ಆ ಲಕ್ವಾದಕ್ಕೆ ಚಿಕಿತ್ಸೆ ಏನು ಮತ್ತು ಅದಕ್ಕೆ ಪರಿಹಾರ ಅದಾವನ್ರಿ, ದಯಮಾಡಿ ತಿಳಿಸ್ರಿ ಅಂತ ಅವರು ಭಾಳ ಮಾರ್ಮಿಕವಾದಂಥ ಪ್ರಶ್ನೆ ಕೇಳಿದರು ಕಡೆಗೋಲ ಅಂಕಣಕ್ಕೆ. ಅದಕ್ಕೆ ಜವಾರಿ ಬಸವಣ್ಣನ ಉತ್ತರ ನೋಡಿ, ಶ್ರೀ ರಾಜು ಪಾಟೀಲ್ ಅವರೇ, ನಿಮ್ಮ ಪ್ರಶ್ನೆಯು ಅನೇಕರಲ್ಲೂ ಕಾಡುತ್ತಿರುವುದು. ಇದೇ ರೀತಿ ಪ್ರಶ್ನೆ ಭಾಳ ಮಂದಿಗೆ ಕಾಡ್ತಿರ್ಬೋದು. ಪಶುಗಳಿಗೂ ಲಕ್ವಾ ಹೊಡಿತದೆ ಎಂಬುದು ನಿಜ, ಹೌದು, ಮನುಷ್ಯರಂಗೆ ದನಗಳೊಳಗೂ ಲಕ್ವಾ ಹೊಡಿತೈತಿ. ಆದರೆ ನರಗಳಿಗೆ ಹೊರತು ಸ್ನಾಯು ಮಾಂಸಖಂಡಗಳಿಗೆ ಅಲ್ಲ, ಸ್ನಾಯು ಮಾಂಸಖಂಡಗಳಿಗೆ ಅಲ್ಲ, ನರಗಳಿಗೆ ಹೊಡಿತದೆ. ಅಂದ್ರೆ ನರ್ವ್ಸ್ ಅಂತ ಇಂಗ್ಲೀಷ್ನಾಗ ಹೇಳ್ತೀವಿ, NERVES, nerves. ಅದಕ್ಕೆ ಲಕ್ವಾ ಹೊಡಿತೈತೆ ಹೊರತು ಮಾಂಸಖಂಡಕ್ಕಲ್ಲ. ನಿಷ್ಕ್ರಿಯಗೊಳ್ಳುವ ನರಗಳಿಂದಾಗಿ ಸ್ನಾಯುಗಳು ತಮ್ಮ ಕಾರ್ಯನಿರ್ವಹಿಸುವಲ್ಲಿ ವಿಫಲವಾಗ್ತವೆ. ಸ್ನಾಯುಗಳಿಗೆ ನರಸಂಕೇತಗಳು ತಲುಪುವಾಗ ಏನಾದರೂ ಅಡ್ಡಿಯಾದಾಗ ಪಾರ್ಶ್ವವಾಯು ಅನುಭವಿಸಬೇಕಾಗುತ್ತದೆ. ಸ್ನಾಯುಗಳು ಸ್ವಯಂ ಪ್ರೇರಿತ ಚಲನೆಯನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಆಗ ಲಕ್ವಾ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಇದನ್ನೊಂದು ಉದಾಹರಣೆಯೊಂದಿಗೆ ಹೇಳ್ಬಿಡ್ತೀನಿ. ಈಗ ಒಂದು ಕರೆಂಟಿಂದ ಒಂದು ಬಲ್ಬ್ ಹಾಕಿರ್ತೀವಿ ಮನೆಗೆ, ಎಲೆಕ್ಟ್ರಿಕ್ ಬಲ್ಬು. ಒಂದು ಕಡೆ ಸ್ವಿಚ್ ಇರುತ್ತೆ, ನಡುವೆ ಒಂದು ವೈರ್ ಇರ್ತೈತೆ, ಹೌದ್ರೆ? ಆ ವೈರ್ಗೆ ನಾನು ನರ್ವ್ಸ್ ಅಂತ ಕರಿಬಹುದು, NERVES, nerve ಅಂತ ಅನ್ಬೋದು. ಒಂದು ವೇಳೆ ಆ ವೈರ್ ಎಲ್ಲಾದರೂ ಕಟ್ಟಾದ್ರೆ, ಅವಾಗ ಏನಾಗ್ಬಿಡ್ತೈತಿ, ಆ ಸ್ವಿಚ್ ಹಾಕಿದರೂ ಸಹಿತ ಅಲ್ಲಿ ಕರೆಂಟ್ ಹೋಗಿ ಆ ಬಲ್ಬ್ ಮುಟ್ಟೋದಿಲ್ಲ, ಅವಾಗ ಬಲ್ಬ್ ಹತ್ತೋದಿಲ್ಲ, ಅಂದ್ರೆ ಆ ಕೆಲಸ ಆಗೋದಿಲ್ಲ. ಹಂಗೆ ಇಲ್ಲೇ ನರಗಳಿಗೆ ತೊಂದರೆ ಆದರೆ ಆ ನರಗಳು ಯಾವ ಮಾಂಸಖಂಡಗಳನ್ನು ಅಥವಾ ಸ್ನಾಯುಗಳನ್ನು ಪೂರೈಕೆ ಮಾಡ್ತಾವೋ ಅಲ್ಲಿ ಒಂದು ಸಂಕೇತಗಳು, ನರ ಸಂಕೇತಗಳು ಅಂತ ಹೇಳ್ತಾರೆ, ಸಿಗ್ನಲ್ ಹೋಗೋದಿಲ್ಲ. ಆವಾಗ ಅವು ಕೆಲಸ ಮಾಡೋದಿಲ್ಲ, ಕೈಕಾಲು ಎಳ್ಕೊಳಕ್ಕೆ ಬರೋದಿಲ್ಲ. ಸ್ವಯಂ ಪ್ರೇರಿತ ಅಂದ್ರೆ ತಾವು ಇಚ್ಛಾಪೂರ್ವಕವಾಗಿ ಅದನ್ನು ಮಾಡ್ಬೇಕಂದ್ರೆ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಇದಕ್ಕೆ ನಾವು ಲಕ್ವಾ ಲಕ್ಷಣಗಳನ್ನು ಇಂಥ ಹೊತ್ತಿನ ನಾವು ಗುರುತಿಸ್ತೇವೆ. ಈಗ ಲಕ್ವಾ, ಪಾರ್ಶ್ವವಾಯು, ಪಾರ್ಸಿ, ಪರೇಸಿಸ್ಸು, ಪೆರಲೈಸಿಸ್ಸು ಅಥವಾ ಅರವಾರಿ ಬೇನೆ ಎಂದು ಕರೆಯಲಾಗುವ ಈ ಬೇನೆಯೊಳಗೆ ನರಗಳಿಗೆ ತೊಂದರೆ ಅಥವಾ ಅಸ್ವಸ್ಥತೆ ಆಗ್ತತಿ. ಆವಾಗ ಈ ಲಕ್ಷಣಗಳು ಉದ್ಭವಿಸ್ತವೆ. ಇದು ಪ್ರಮುಖವಾದಂಥ ವಿಷಯ. ಇಲ್ಲೇ ಒಂದು ಮನಸ್ಸಿನೇ ಬರ್ತೈತೆ, ಹಾಗಾದರೆ ಈ ನರಗಳಿಗೆ ಯಾವ ಪರಿಸ್ಥಿತಿಯೊಳಗೆ ಅಸ್ವಸ್ಥತೆ ಉಂಟಾಗ್ತೈತಿ, ಇದ್ರ ಕಡೆ ನಾವು ಗಮನ ಹರಿಸೋಣ. ಮನುಷ್ಯರೊಳಗೆ, ಈಗ ಮನುಷ್ಯರ ಉದಾಹರಣೆ ತೊಗೊಂಡ್ರೆ ಕುತ್ತಿಗೆ ಅಥವಾ ಮೆದುಳಿನೊಳಗೆ ಅಪಧಮನಿಗಳು ಅಂದರೆ ರಕ್ತನಾಳಗಳು ಅಂತ ಏನು ಹೇಳ್ತೀವಲ್ಲ, ಆ ರಕ್ತನಾಳಗಳು ಬ್ಲಾಕ್ ಆಗಿ ಮೆದುಳು ಅಥವಾ ಬೆನ್ನು ಹುರಿಗೆ ಹಾನಿಯಾಗಿದ್ದಾಗ ಪಾರ್ಶ್ವವಾಯು ಸಂಭವಿಸುತ್ತದೆ. ನೋಡಿರಿ, ಕಾರು ಅಪಘಾತ, ಬೀಳುವಿಕೆ ಅಥವಾ ಕ್ರೀಡಾ ಗಾಯ ಅಥವಾ ಒಮ್ಮೆಮ್ಮೆ ಗುಂಡಿನ ಗಾಯ, ಇವುಗಳ ಪರಿಣಾಮದಿಂದ ಹಿಂಗಾಗಬಹುದು. ಅಂಥ ವ್ಯಕ್ತಿ ಪರಾವಲಂಬಿಯಾಗಿ ಬಾಳಬೇಕಾಗತ್ತೆ, ಅಂದರೆ ಬೇರೆದವರ ಸಹಾಯ ಇಲ್ಲದೆ ತಮ್ಮ ತಮ್ಮ ಕೆಲಸ ಮಾಡ್ಕೊಳ್ಳೋದು ಕಷ್ಟ ಆಗ್ತಿದ್ವಿ. ಈ ದನಗಳಲ್ಲೂ ಕೂಡ ಇದೇ ರೀತಿಯೊಳಗೆ ವಿವಿಧ ಪ್ರಸಂಗದಲ್ಲಿ ನರಗಳ ಅಸ್ವಸ್ಥತೆ ಉಂಟಾಗ್ತೈತಿ. ಹೌದು, ನರಗಳಿಗೆ ತೊಂದರೆ ಆಗ್ತೈತಿ. ಯಾವಾಗ ಯಾವಾಗ ನೆನಪು ಮಾಡ್ಕೋಬೋದು. ಒಕ್ಕಲಿಗರಿದ್ದವ್ರಿಗೆ ಇದ್ರ ಬಗ್ಗೆ ಹೆಚ್ಚಿನ ಐಡಿಯಾ ಇದ್ದೇ ಇರ್ತೈತಿ. ಈಗ ನಾಲು ಬಡಿಸೋ ಮುಂದೆ ಅಂದರೆ ಎತ್ತುಗಳಿಗೆ ನಾವು ನಾಲು ಕಟ್ಸೋದು ಅಥವಾ ಲಾಳ ಕಟ್ಸೋದು ಅಂತ ಹೇಳ್ತೀವಿ. ಈ ಲಾಳ ಕಟ್ಸೋದ್ರಿಂದ ಏನು ತೊಂದರೆ ಆಗುತ್ತೆ ಇತ್ಯಾದಿ ವಿವರ ಬೇಕಂದ್ರೆ ಒಂದು QR ಕೋಡನ್ನು ಆ ಪತ್ರಿಕೆ ಒಳಗೆ ಕೊಟ್ಟರೆ, ಯಾರಾದ್ರು ಪತ್ರಿಕೆ ಓದ್ತಾ ಇದ್ದಾರೋ ಆ QR ಕೋಡನ್ನು ಸ್ಕ್ಯಾನ್ ಮಾಡಿದರೆ ಆ ವಿಡಿಯೋ ನಿಮಗೆ ಲಭ್ಯ ಆಗ್ತೈತಿ. ಈಗ ಶಸ್ತ್ರಚಿಕಿತ್ಸೆ ಮಾಡಬೇಕು ಅಥವಾ ಆಪ್ರೇಷನ್ ಮಾಡಬೇಕು ಅಂಥೇಳಿ ಅಥವಾ ಬೀಜ ಕಸಿ ಮಾಡಬೇಕು ಅಂಥೇಳಿ ಹಿಂಗೆ ಇನ್ನಿತರೆ ಕೆಲಸದ ಸಲುವಾಗಿ ಒಂದು ಹಸುನ ಅಥವಾ ಒಂದು ಆಕಳನ ಅಥವಾ ಒಂದು ಎಮ್ಮಿನ ಅಥವಾ ಒಂದು ದನಾನ ಅಂದರೆ ಪಶುವನ್ನು ಬಹಳ ಹೊತ್ತು ನೆಲಕ್ಕೆ ಕೆಡವಿ ಹಾಕಿದ್ರೆ ಅಕಸ್ಮಾತಾಗಿ ನೆಲಕ್ಕೆ ಜೋರಾಗಿ ಬಿದ್ದರೆ ಅಥವಾ ಇಂಥ ಇನ್ನಿತರೆ ಕಾರಣಗಳಿಂದ ಕಾಲುಗಳ ನರಗಳು ಅಥವಾ ಬೆನ್ನು ಹುರಿಯು ಡ್ಯಾಮೇಜ್ ಆಗಿ ಲಕ್ವ ತೋರಬಹುದು. ಬಿದ್ದು ಪೆಟ್ಟಾಗಿ ನಡನ ಮುರ್ಕೊಂತೀರಿ ಅಂತ ಹೇಳ್ತಾರಲ್ಲ, ಆ ಕಾಲು ಹೋಗ್ತಾವಂತ. ಮರಳಿನಿಂದ ಕೂಡಿದ ಅಥವಾ ಹುಲ್ಲು ಮುಂತಾದವುಗಳಿಂದ ಮೃದುವಾದ ನೆಲದ ಮೇಲೆ ದನಗಳನ್ನು ಸುರಕ್ಷಿತವಾಗಿ ಕೆಡವಬೇಕು. ಎಲ್ಲ ಆಧುನಿಕ ಪಶುವೈದ್ಯರು ತಮ್ಮ ತಮ್ಮ ತಂತ್ರಜ್ಞಾನದೊಳಗೆ ಇವನ್ನು ಅಳವಡಿಸಿಕೊಂಡಾರ. ಅದರ ಕಡೆ ಲಕ್ಷ್ಯ ಇರಬೇಕು. ನೆಲ ಏನು ದನ ಕೆಡುತ್ತೆ ಅದು ಭಾಳ ಮೃದು ಇರಬೇಕು, ಅದು ಮರಳಿಂದ ಇರಬೇಕು ಅಥವಾ ಈಗ ಕರು ಹಾಕಬೇಕಾದ್ರೆ ಒಮ್ಮೊಮ್ಮೆ ಆಕಳಿಗೆ ಏನಾಗ್ತವೆ, ಕಿಳಗುಳಿಯೊಳಗೆ ಅಂದ್ರೆ ಹಿಂದೆ ಇದಕ್ಕೆ ಇದ್ರ ಕರು ಇರುವಂಥ ಜಾಗ ಹೊರಗೆ ಬರ್ಬೇಕಾಗಿರ್ತಲ್ಲ, ಅಂಥ ಹೊತ್ತಿನಾಗ ಅತಿಯಾದ ದೀರ್ಘಕಾಲದ ದೊಡ್ಡ ಭ್ರೂಣ ಇದ್ದರೆ, ದೊಡ್ಡ ಕರ ಇತ್ತು ಅಂದ್ರೆ ಒತ್ತಡ ಹೆಚ್ಚಿ ಇಂಟ್ರಾಪೆಲ್ವಿಕ್ ಪ್ರೆಷರ್ ಅಂತ ಹೇಳ್ತಾರೆ ಅದು. ಹೆರಿಗೆ ಪಾರ್ಶ್ವವಾಯು ಸಂಭವಿಸಿ ಹೆರಿಗೆಯಿಂದನೇ ಉಂಟಾಗ್ತೈತಿ ಇದು ಪಾರ್ಶ್ವವಾಯು. ಆವಾಗ ಸಿಯಾಟಿಕ್, ಅಬ್ಟುರೇಟರ್ ಮತ್ತು ಕಾಲಿನ ಟಿಬಿಯಲ್ ಮತ್ತು ಪೆರೋನಿಯಲ್ ನರಗಳಿಗೆ, ಇವೆಲ್ಲ ನರಗಳು ಕಾಲು ಮತ್ತು ಚಪ್ಪಿ, ಗರ್ಭಕೋಶ ಇವೆಲ್ಲ ಭಾಗಗಳಲ್ಲಿ ಓಡಾಡುವಂಥ ಒಂದು ತನ್ನ ಕ್ರಿಯೆಯನ್ನು ತೋರಿಸುವಂಥ ನರಗಳಿವೆಲ್ಲ ಹಾನಿಯಾಗಿ ಆವಾಗ ಪ್ರಾಣಿ ಎದ್ದು ನಿಲ್ಲುವಲ್ಲಿ ತೊಂದರೆ ಅಥವಾ ಅಸ್ವಸ್ಥತೆ ಉಂಟಾಗ್ತದೆ. ಇದು ಕೆಲವು ಸಾರಿ ಅಶಕ್ತಿ ಇತ್ತು ಅಂದರೆ ಹಂಗಾಗ್ತಿರ್ತೈತಿ. ಜಾನುವಾರುಗಳು ನಿಲ್ಲಲು ಪ್ರಯತ್ನಿಸುವಾಗ ಹಿಂಗಾಲುಗಳನ್ನು ಸರಿಯಾಗಿ ಭಾರ ಹೊರಲಾರದೆ ಏಳುವುದಿಲ್ಲ. ಆಗ ಪಶು ನೆಲ ಹಿಡಿಯುತ್ತದೆ. ಸಾಮಾನ್ಯವಾಗಿ ಗಮನಿಸಬೇಕಾದ ಅಂಶ ಏನಪ್ಪ ಅಂತಂದರೆ, ಒಂದು, 10 ದಿನಗಳಿಗಿಂತ ಹೆಚ್ಚು ದಿನ ದನವು ನೆಲ ಕಚ್ಚಿ ಬಿದ್ದಿದೆ ಎಂದರೆ ಅದು ಬದುಕಿ ಉಳಿಯಲು ಸಾಧ್ಯವಿಲ್ಲ ಅನ್ನೋದು. ಹೌದು, ಇದು ನೆನ್ಪಿಟ್ಕೊಂಡ್ಬಿಟ್ರೆ 10 ದಿವಸ ಅದು ಬಿದ್ದಲ್ಲೇ ಬಿದ್ದಿತ್ತು, ಹೊಳ್ಳಾಡ್ತಿದ್ದಿಲ್ಲ, ಎದ್ದು ನಿಲ್ಲ ಅಂದ್ರೆ ಅದು ಉಳಿಯೋದು ಕಷ್ಟ. ಈಗ ಕೆಲವೊಮ್ಮೆ ಬಾಟುಲಿಸಮ್ ಅಂತ ಅನ್ನೋದೊಂದು ರೋಗ, ಅದು ಬ್ಯಾಕ್ಟೀರಿಯಾ ಮೂಲದಿಂದ ಉಂಟಾಗ್ತೈತಿ. ಅವುಗಳೊಂದು ವಿಷ ಬಿಡ್ತಿರ್ತೈತಿ. ಅಂಥ ವಿಷದ ಬಾಧೆಯಿಂದ ಉಸಿರಾಟದ ಸ್ನಾಯುಗಳ ನರವ್ಯೂಹದ ಪಾರ್ಶ್ವವಾಯುವಿಗೆ ಈಡಾಗಿ ಉಸಿರಾಟದ ವೈಫಲ್ಯದಿಂದ ಪ್ರಾಣಿಗಳು ಸಾಯ್ತವೆ. ನೋಡಿರಿ, ವಿಷ ಒಂದು ಈ ಬೊಟುಲಿಸಮ್ ಅನ್ನುವಂಥ ಒಂದು ವಿಷದ ಪರಿಣಾಮವಾಗಿಯೂ ಕೂಡ ಉಸಿರಾಟನೇ ಬಂದಾಗಿ ದನಗಳು ಸಾಯ್ತಿರ್ತವೆ. ಅವಾಗ ಏನಾಗುತ್ತೆ, ಈ ವಿಷದ ಪರಿಣಾಮ ಅಥವಾ ಈ ಥರ ಆದಾಗ ಬಾಧಿತ ಜಾನುವಾರುಗಳ ನಡಿಗೆ ವ್ಯತ್ಯಾಸವಾಗ್ತದೆ ಮತ್ತು ಬಾಯಿಯಿಂದ ಜೊಲ್ಲು ಸುರಿಸ್ತವೆ. ಬಾಯಿಂದ ಯಾಕೆ ಜೊಲ್ಲು ಸುರಿಸ್ತವೆ? ಬಾಯಿ ತೆಗೆದಿರ್ತವೆ, ಉಸಿರಿನ ಸಲುವಾಗಿ ಬಾಯಿ ತೆಗಿತವೆ, ಬಾಯಿಗಿಂದ ಜೊಲ್ಲು ಬರ್ತೈತಿ. ಸಾಮಾನ್ಯವಾಗಿ ಕೆಳಗೆ ಬಿದ್ದಂಥ ದನಗಳು ನೆಲ ಬಿಟ್ಟು ಏಳುವುದಿಲ್ಲ. ಹೌದು, ಕ್ರಮೇಣ ಹೆಚ್ಚು ಶ್ರಮದಾಯಕವಾಗುತ್ತಾ ಉಸಿರಾಟ ಏನಾಗುತ್ತೆ, ಬರ್ಬರ್ತಾ ತ್ರಾಸಾಗುತ್ತೆ, ಅದಕ್ಕೆ ಕೊನೆಗೆ ಸಾವು ಸಂಭವಿಸ್ತೈತಿ. ಒಂದು ವೇಳೆ ಹಿಂಗಾಲಿಗೆ ಎರಡಕ್ಕೂ ಲಕ್ವಾದ ಬಾಧೆ ಆದಾಗ ಪಶುಗಳು ನೆಲ ಬಿಟ್ಟು ಏಳೋಕ್ಕಾಗೋದೇ ಇಲ್ಲ, ನೆಲಕ್ಕೆ ಕಚ್ಚಿ ಹಿಡ್ಕೊಂಡು ಬಿದ್ದಿರ್ತಾವೆ. ಇನ್ನು ಸರಿ, ರಾಜು ಪಾಟೀಲರ ಪ್ರಶ್ನೆಗಳಿಗೆ ಅನುಗುಣವಾಗಿ ಪ್ರಾಣಿಗಳಲ್ಲಿ ಮುಖದ ಪಾರ್ಶ್ವವಾಯು ಕುರಿತು ಚರ್ಚಿಸೋಣ. ಅವ್ರ ಮುಖದ ಬಗ್ಗೆ ಹೆಚ್ಚು ತೊಂದರೆ ಹೇಳ್ಯಾರಲ್ಲ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಲಿಸ್ಟೀರಿಯಾ ಅನ್ನುವಂಥ ಬ್ಯಾಕ್ಟೀರಿಯಾದಿಂದಲೂ ಕೂಡ ಪಶುಗಳ ಅಥವಾ ಪ್ರಾಣಿಗಳ ಮುಖದ ಪ್ಯಾರಲೈಸಿಸ್ ಕಾಣಿಸಿಕೊಳ್ಳುತ್ತದೆ. ಹೌದು, ಬ್ಯಾಕ್ಟೀರಿಯಾದಿಂದ. ಸೂಕ್ಷ್ಮಾಣುಜೀವಿಗಳಿಂದ ಸಂಭವಿಸಿದಾಗ ಸಾಮಾನ್ಯವಾಗಿ ಒಂದು ವಾರಗಳ ತೀವ್ರ ಜ್ವರದ ಬಾಧೆಯಿಂದ ಜಾನುವಾರು ಬಳಲ್ತಿರ್ತವೆ. ಇದನ್ನು ಪಶುಪಾಲಕರು ದಯವಿಟ್ಟು ಗಮನಿಸಬೇಕು. ಒಂದು ವಾರ ಕಂಟಿನ್ಯೂಸ್ ಆಗಿ ಏನು ಟ್ರೀಟ್ಮೆಂಟ್ ಕೊಟ್ಟರು ಕಡಿಮೆ ಆಗಲಾರಂಥ ಜ್ವರ ಇದ್ದರೆ, ಭಾಳಷ್ಟು ಜ್ವರ ಇದ್ದರೆ ಈ ಒಂದು ಸಾಧ್ಯತೆ ಐತಿ. ಮುಖದ ಅಭಿವ್ಯಕ್ತಿಯ ಮೇಲೆ ಪರಿಣಾಮ ಬೀರುವ ಸ್ನಾಯುಗಳ ಪಾರ್ಶ್ವವಾಯು ಅಂದರೆ ಈಗ ಯಾವ ಮುಖ ದನದ ಮುಖ ಅಥವಾ ಹೆಂಗೆ ಕಾಣಿಸ್ತೈತಿ, ಕಣ್ಣು ರೆಪ್ಪಿರ್ತಾವೆ, ತುಟಿ, ಕಿವಿ, ಮೂಗು, ಕೆನ್ನೆ ಇತ್ಯಾದಿ ಸ್ನಾಯುಗಳೇನಿರ್ತಾವಲ್ಲ ಮುಖದ್ದು, ಅವಾಗ ಅದ್ರ ಮ್ಯಾಗ ಪರಿಣಾಮ ಆದ ಕೂಡಲೇ ಮುಖ ಜೋಲು ಬಿದ್ದಂಗೆ ಆಗ್ತೈತಿ. ಮುಖದ ನರದ ಬಾಹ್ಯ ಭಾಗ ಅಥವಾ ಮೆದುಳಿನ ಕಾಂಡದಲ್ಲಿರುವ ಮುಖದ ನ್ಯೂಕ್ಲಿಯಸ್ನ ಲೆಸಿಯಾನ್ದಿಂದ ಉಂಟಾಗಬಹುದು. ಇದು ಏನಕ್ಕವ ನರಗಳಿಗೆ ಸಂಬಂಧಪಟ್ಟಂಥ ವಿಷಯ ಇದು. ಅದು ಮೆದುಳಿನಾಗೂ ಅದರ ಪರಿಣಾಮ ಆಗಿತ್ತು ಅಂದರೆ ಇಂಥ ಒಂದು ಇದನ್ನು ನಾವು ಕಾಣಿಸ್ಬೋದು ಅಸ್ವಸ್ಥತೆನ ಅಂತ. ಇದಕ್ಕೆಲ್ಲ ಮುಖದ ನರ ಅಂದರೆ ಕಪಾಲದ ನರಕ್ಕೆ ಕ್ರೀನಿಯಲ್ ನರ್ವ್ ಅಂತ ಕರೀತಾರೆ ಇಂಗ್ಲೀಷ್ನಂದು, ಅದು ಅವಶ್ಯಕತೆ ಇಲ್ಲ. ಮುಖದ ನರ ಅಂತ ಏನು ಹೇಳ್ತೀವಿ ಅದು ಅಸ್ವಸ್ಥತೆ ಭಾಳ ಪ್ರಮುಖ ಆದದ್ದು. ಮುಖದ ಪಾರ್ಶ್ವವಾಯುವಿನ ಚಿಹ್ನೆಗಳು ಗಾಯದ ಸ್ಥಳ, ತೀವ್ರತೆ ಮತ್ತು ದೀರ್ಘಕಾಲಿಕತೆಗೆ ತಕ್ಕಂತೆ ಬದಲಾಗ್ತವೆ. ಈ ಲಕ್ಷಣ ಏನು ಕಾಣಿಸ್ತಾವಪ್ಪ ಮುಖದ್ದು ಪಾರ್ಶ್ವವಾಯು ಇದ್ದರೆ, ಪಾರ್ಶಿ ಹೊಡೆದಿದ್ದರೆ ಅದು ಯಾವಾಗ ಗಾಯ ಆಗಿತ್ತು, ಎಷ್ಟು ದೂರ ಆಗಿತ್ತು, ಎಷ್ಟು ದಿವಸದಿಂದ ಐತಿ, ಇದರೆಲ್ಲದ ಮೇಲೆ ಅದು ಲಕ್ಷಣಗಳ ಅವಲಂಬನೆ ಆಗಿರ್ತಾವೆ. ಪ್ರಾಣಿ ಅಥವಾ ಪಶು ತಿನ್ನುವಾಗ ಅಥವಾ ಕುಡಿಯುವಾಗ ಆಹಾರ ಅಥವಾ ದ್ರವಗಳು ತುಟಿಗಳಿಂದ ಬೀಳಬಹುದು, ಬಾಯಾಗಿಂದ ಕಟಬಾಯಿಯಿಂದ ಬೀಳ್ತಿರ್ತಾವೆ. ಪ್ರಾಣಿಯು ಒಂದೇ ಸಮನೆ ಅತಿಯಾಗಿ ಜೊಲ್ಲು ಸುರಿಸಬಹುದು ಅಥವಾ ಮತ್ತು ಆಹಾರವು ತುಟಿಗಳು ಮತ್ತು ಹಲ್ಲುಗಳ ನಡುವೆ ಸಂಗ್ರಹವಾಗಬಹುದು. ನುಂಗಕ್ಕಾಗಲಾರ್ದು, ಹೊರಗೆ ಉಗುಳಕ್ಕಾಗಲಾರ್ದು ಅಲ್ಲಿ ದವಡಿ ಸಂಧ್ಯಾಗಿನ ಇಟ್ಕೊಂಡು ಕುಂತಂಗೆ ಆಗಿರ್ಬೋದು. ಮೂಗು ಗಾಯದ ಬದಿಯಿಂದ, ಅಂದರೆ ಮುಗುದಾನ ಅಂತ ಏನು ಹೇಳ್ತಿಲ್ಲ, ಬದಿಯಿಂದ ದೂರ ಹೋಗುತ್ತದೆ. ಆ ಮೂಗು ಏನಾಗ್ತೈತಿ, ಗಾಯ ಎಲ್ಲಿಯಾಗಿರುತ್ತೆ ಆ ಚಕ್ಕಡಿಯಿಂದ ದೂರ ಹೋಗ್ತಿರುತ್ತೆ, ಜಗ್ತಿರ್ತಂತ ಅರ್ಥ. ಈ ಗಾಯದ ಬದಿಯಲ್ಲಿ ಕಣ್ಣೀರಿನ ಅಥವಾ ಲಾಲಾರಸದ ಉತ್ಪಾದನೆ ಕ್ರಮೇಣ ಕಡಿಮೆ ಆಗ್ತದೆ. ಈಗ ಎಡಕ್ಕೆ ಹೊಡೆದಿತ್ತು ಆ ಕಡೆ ಕಣ್ಣು ಏನಾಗುತ್ತಪ್ಪ ಅಂದ್ರೆ ಬತ್ತಿದಂಗೆ ಆಗ್ತೈತಿ. ಅಲ್ಲ ಬಾಯಾಗಿಂದ ಜೊಲ್ಲನ್ನು ಆ ಕಡೆಯಿಂದ ಬರ್ತಿರೋದಿಲ್ಲ. ಮುಖದ ಆ ಭಾಗದ ಕಿವಿ, ಮೂಗಿನ ಹೊಳ್ಳಿ, ಕಣ್ಣಿನ ರೆಪ್ಪೆ, ಮುಖದ ಸ್ನಾಯುಗಳು ಲಕ್ವಾದ ಪರಿಣಾಮದಿಂದ ಜೋಲು ಬಿದ್ದಿರ್ತವೆ. ಇದು ಭಾಳ ಮಂದಿಗೆ ಲಕ್ಷ್ಯಕ್ಕೆ ಬಂದಿರ್ತದೆ. ಒಂದು ಕಡೆ ಕಿವಿನ ಎಳೆ ಬಿದ್ದಿರುತ್ತೆ, ಒಂದು ಕಡೆ ಕಣ್ಣು ಜೋಲು ಬಿದ್ದಿರುತ್ತೆ. ಈ ಪ್ರಾಣಿಗಳೊಳಗೆ ಮುಖದ ಪಾರ್ಶ್ವವಾಯು ಚಿಕಿತ್ಸೆ ಮಾಡಬೇಕಾದ್ರೆ ಕಣ್ಣುಗಳಿಗೆ ಕೃತಕ ಕಣ್ಣೀರಿನ ಡ್ರಾಪ್ ಹಾಕಿ ಕಾರ್ನಿಯಲ್ ಅಲ್ಸರೇಷನನ್ನು ನಿಯಂತ್ರಿಸ್ಬೋದು ನಾವು. ಅದಕ್ಕೊಂದು ಸ್ವಲ್ಪ ಡ್ರಾಪ್ಸ್ ಹಾಕಿ, ಮನುಷ್ಯಗೆ ಹೆಂಗೆ ಕಣ್ಣಿಂದ ಎಣ್ಣೆ ಹಾಕ್ತಾರೆ ಆ ಥರ ಕಣ್ಣಿನ ಡ್ರಾಪ್ಸ್ ಹಾಕಬೇಕಾಗುತ್ತೆ. ರೋಗ ಕಾರಣಗಳನ್ನು ಅವಲಂಬಿಸಿ ಗುಣವಾಗುವ ಪ್ರಗತಿ ಬದಲಾಗಬಹುದು. ಒಂದು ವೇಳೆ ಚಲೋ ಇನ್ನೂ ಸುರುವಿಗೆ ಇತ್ತಂದ್ರೆ ಅದ್ರ ಗುಣ ಆದರೂ ಆಗ್ಬೋದು. ಸೋಂಕುಗಳ ಆರಂಭಿಕ ಚಿಕಿತ್ಸೆಯು ನರವೈಜ್ಞಾನಿಕ ಚೇತರಿಕೆಯ ಅವಕಾಶವನ್ನು ಹೆಚ್ಚಿಸ್ತದೆ. ಹಿಂಗೆ ಅದರದ್ದು ಒಂದು ವೇಳೆ ಅದು ಇನ್ಫೆಕ್ಷನ್ ಆಗಿರಲಿಲ್ಲ ಅಂದ್ರೆ ಏನು ಸಮಸ್ಯೆ ಆಗೋದಿಲ್ಲ.
ಸೋಂಕುಗಳ ಆರಂಭಿಕ ಚಿಕಿತ್ಸೆಯನ್ನು ನಾವು ಗಮನಿಸಬೇಕಾಗೈತೆ. ಆದಾಗ್ಯೂ ಅನೇಕ ಸಂದರ್ಭದೊಳಗೆ ಶಾಶ್ವತ ಪೆರೇಸಿಸ್ ಇರುತ್ತದೆ. ಸ್ವಲ್ಪ ತಡ ಮಾಡಿದರೆ ಅಥವಾ ಅದು ಹೆಚ್ಚು ಕಮ್ಮಿ ಭಾಳಷ್ಟು ಕೇಸ್ನಿಗೆ ಏನಕ್ಕೋ ಅಂದ್ರೆ ಅದು ಫೈನಲೇ ಇದ್ದಂಗೆ ಅದು. ಅಂದ್ರೆ ಒಂದು ಪಾರ್ಸಿ ಹೊಡಿತಂದ್ರೆ ಹೊಳ್ಳಿ ರಿಕವರ್ ಆಗೋದು ಕಷ್ಟ ಅಂತ. ಮುಖದ ಪಾರ್ಶ್ವವಾಯು ಭಾಗಶಃ ಅಥವಾ ಸಂಪೂರ್ಣ ಸುಧಾರಣೆ ಹಲವಾರು ವಾರಗಳಿಂದ ತಿಂಗಳವರೆಗೆ ಸಂಭವಿಸ್ಬೋದು. ಇದಕ್ಕೆ ಚಿಕಿತ್ಸೆ ಐತಿ, ಇದು ಭಾಳ ದಿನ ತೊಗೊಳತ್ತೆ, ತಾಳ್ಮೆ ಇರಬೇಕಾಗತ್ತಷ್ಟೇ. ಪಶುವೈದ್ಯರು ನೀಡುವ ಚಿಕಿತ್ಸೆಯ ಮೊದಲ 5 ದಿನದೊಳಗೆ ಯಾವುದೇ ಸುಧಾರಣೆಯನ್ನು ತೋರಿಸಲು ವಿಫಲವಾದ ಜಾನುವಾರುಗಳು ಮತ್ತೆ ಮರಳಿ ದಕ್ಕುವುದು ಸುಲಭವಲ್ಲ. ಒಂದು 5 ದಿವಸ ಚಲೋ ಟ್ರೀಟ್ಮೆಂಟ್ ಕೊಟ್ಟು ಹೊತ್ನಾಗೂ ಅದು ಗುಣ ತೋರಿಸಲಿಲ್ಲ ಅಂದರೆ ಅವಾಗ ಏನಾಕೈತಿ, ದನ ಹೊಳ್ಳಿ ನಮ್ಮ ಕೈಗೆ ಹತ್ತುವುದಿಲ್ಲ ಅಂತ ಅರ್ಥ. ಯಾವುದೇ ಕಾರಣದಿಂದ ಪಾರ್ಶ್ವವಾಯುವಿನ ಲಕ್ಷಣಗಳು ಕಂಡು ಬಂದ ಕೂಡಲೇ ತಜ್ಞ ಪಶುವೈದ್ಯರನ್ನು ಚಿಕಿತ್ಸೆ ಕೊಡಿಸ್ಬೇಕು, ತಡ ಮಾಡಬಾರ್ದು. ಇದಕ್ಕೆ ಆ ಗೌಂಟಿ ಇದು ಗೌಂಟಿ ಇರಲಿ, ಆ ಗೌಂಟಿಗಳ ಬಗ್ಗೆ ನಂಬಿಕೆ ಇರುವಲ್ದಾಗ, ಆದರೆ ನಿಮಗೆ ಲಭ್ಯ ಇರುವಂಥ ಆಧುನಿಕ ವಿಜ್ಞಾನ ಪಶುವೈದ್ಯರ ಒಂದು ನೆರವನ್ನು ತಾವು ಪಡಲೇಬೇಕು. ಪಶುವೈದ್ಯರಿಗೆ ಪಶುವಿಗೆ ತೀವ್ರವಾಗಿ ಕಾಡಿದ ಅಧಿಕ ಮಟ್ಟದ ಜ್ವರದ ಬಗ್ಗೆಯೂ ತಿಳಿಸುವುದು ಅವಶ್ಯ. ಇದನ್ನು ಮಾತ್ರ ನೀವು ಮರಿಲಾರ್ದ ಹೇಳಬೇಕು, ಜ್ವರ ಬಂದದ್ದು ಇದನ್ನು ಗುಣವಾಗಲು ಅನೇಕ ದಿನಗಳಾಗ್ಬೋದು, ಆದ್ದರಿಂದ ತಾಳ್ಮೆ ಮುಖ್ಯ ಅಂಥೇಳಿ ಜವಾರಿ ಬಸಣ್ಣ ನಮ್ಮೊಳಗೆ ಈ ದನಗಳ ಒಂದು ಅಥವಾ ಎತ್ತುಗಳ ಅಥವಾ ಆಕಳುಗಳ ಮುಖಕ್ಕೆ ಬರುವಂಥ ಲಕ್ವಾದ ಬಗ್ಗೆ ತನ್ನ ಅಭಿಪ್ರಾಯನ ತಿಳಿಸ್ಯಾರ. ಆಯಿತು, ಕೊನೆಗೆ ಮತ್ತೆ ಎಂದಿನಂತೆ ಜವಾರಿ ಬಸಣ್ಣ ಒಂದು ಫೋನ್ ನಂಬರ್ ಕೊಟ್ಟಾರೆ, ವಾಟ್ಸಪ್ ಮೆಸೇಜ್ ಮಾಡುವಂಥದ್ದು 8951475684. ಇದಕ್ಕೆ ನೀವು ವಾಟ್ಸಪ್ ಮೆಸೇಜ್ನ್ಯಾಗ ಫೋಟೋ ಹಾಕ್ರಿ, ಒಂದು ಕೆಳಗೆ ಪ್ರಶ್ನೆ ಟೈಪ್ ಮಾಡಿರಿ. ಆದರೆ ಇದಕ್ಕೆ ನೀವು ಕಾಲ್ ಮಾಡಿದರೆ ಅದು ಈ ಫೋನ್ ಹತ್ತೋದಿಲ್ಲ. ಅದಕ್ಕಂತೇಳಿ ಇನ್ನೊಂದು ನಂಬರ್ ಕೊಟ್ಟತ್ತಿ, ಜವಾರಿ ಬಸಣ್ಣ ಅಂದರೆ ಡಾಕ್ಟರ್ Anilkumar Mugali. ಈ ಇನ್ನೊಂದು ನಂಬರು 9986619013, 9986619013. ಮತ್ತು ಮಿಂಚಂಜೆ ಸೌಲಭ್ಯ ಇದ್ದವರು ಇಮೇಲ್ ಒಳಗೆ ತಮ್ಮ ಪ್ರಶ್ನೆ ಕೇಳೋರಿದ್ರೂ ಆ ಒಂದು ಇಮೇಲ್ ಅಡ್ರೆಸ್ಸನ್ನು ಅಥವಾ ಮಿಂಚಂಚೆಯನ್ನು ಕೊಟ್ಟೈತಿ. ಆಯಿತು ಆತ್ಮೀಯರೇ, ಈ ತಿಂಗಳ ಈ ಒಂದು ಉತ್ತಮ ಒಂದು ಏನು ಪ್ರಶ್ನೆ, ಅದಕ್ಕೆ ಜವಾರಿ ಬಸಣ್ಣ ತಕ್ಕದಾಗಿ ಉತ್ತರ ಕೊಟ್ಟಿದ್ದಾಗಿದೆ. ಇನ್ನು ಮುಂದೆ ಮತ್ತೆ ಮುಂದಿನ ಸಾರಿ ಅಂದ ಹಾಗೆ ಹೇಳೋದು ಮರ್ತಿದ್ದೆ, ದಯಮಾಡಿ ಏನು ಯೂಟ್ಯೂಬ್ ಚಾನಲ್ನಾಗ ಇದನ್ನು ಯೂಟ್ಯೂಬ್ ನೋಡಕತ್ತಿರಲ್ಲ, ಒಂದು subscribe ಮಾಡಿ ಒಂದು ಬೆಲ್ ಐಕನ್ ಒತ್ತಿದರೆ ಮುಂದೆ ಬರುವಂಥ ಎಲ್ಲ ವೀಡಿಯೋಗಳು, ದನಗಳಿಗೆ ಸಂಬಂಧಪಟ್ಟಿದ್ದ ವೀಡಿಯೋಗಳು ನಿಮಗೆ ಮೊದಲು ತೋರಿಸ್ತಾ ಇರ್ತೀವಿ. ಅದಕ್ಕೆ ದಯಮಾಡಿ subscribe ಮಾಡಿರಿ, ಬೆಲ್ ಐಕನ್ ಒತ್ತಿರಿ. ಓಕೆ, ಆಯಿತು, ಎಲ್ಲರಿಗೂ ನಮಸ್ಕಾರ.